Hi hello welcome back to Amulya Ammu YouTube channel. ಮತ್ತೊಂದು ಹೊಸ ಟಾಪಿಕ್ ಒಂದಿಗೆ ವಾಪಸ್ ಬಂದಿದ್ದೀನಿ ನಾನು. ನನ್ನ ಮಗಳು ಎದ್ಬಿಟ್ಲು. ನಾನು ಆಲ್ಮೋಸ್ಟ್ ಇದು ಥರ್ಡ್ ಟೈಮ್ ಅನ್ಸುತ್ತೆ ರೆಡಿಯಾಗಿ ಕುತ್ಕೊತಿರೋದು, ಬಟ್ ಎವ್ರಿ ಟೈಮು ಎದ್ಬಿಟ್ಟಿದ್ದಾಳೆ. ಇವಳು ಮಲಗಿರೋ ಟೈಮ್ ನೋಡೇನೆ ಈ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಇವತ್ತೂ ಎದ್ಬಿಟ್ಲು. ಸೌಂಡ್ ಮಾಡ್ತಾಳೆ, ತುಂಬ ಡಿಸ್ಟರ್ಬೆನ್ಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮಲಗಿರಲಿ ಮಾ ಈ ವಿಡಿಯೋ ಮಾಡ್ಕೊಬಿಡೋಣ ಅಂತ ಅಂದ್ಕೊಂಡೆ. ಬಟ್ ಆದರೆ ಇವಳು ಏನಕ್ಕೋ ಎವ್ರಿ ಟೈಮು ಎದ್ಬಿಟ್ಟಿದ್ದಾಳೆ. ಯೂಟ್ಯೂಬ್ ಹಾಗೆ ನಾನು ಸರ್ಚ್ ಮಾಡ್ತಿರ್ಬೇಕಾದ್ರೆ ತುಂಬ ಜನ ಸರ್ಚ್ ಮಾಡಿದರು, ಏನಂತ ಹೇಳಿದರೆ YouTube ಓಪನ್ ಮಾಡೋಕ್ಕೆ ನಾವು ಅಮೌಂಟ್ನ ಪೇ ಮಾಡಬೇಕಾ ಅಂತ ಹೇಳಿಬಿಟ್ಟು. ಅದಕ್ಕೆ ನಾನು ಈ ಟಾಪಿಕ್ ಬಗ್ಗೆ ಮಾತಾಡೋಣ ಅಂತ ಬಂದೆ. ಮೊದಲಿಗೆ ನನ್ನ ಚಾನಲ್ ನೋಡ್ತಿರೋರಲ್ಲಿ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ. ಇವಾಗ YouTube ಓಪನ್ ಮಾಡೋಕ್ಕೆ ಅಮೌಂಟ್ ಪೇ ಮಾಡಬೇಕಾ, ನಾವು ಯೂಟ್ಯೂಬ್ನಲ್ಲಿ ವಿಡಿಯೋ ಮಾಡೋಕ್ಕೆ ಯಾವ್ಯಾವ ಸ್ಕಿಲ್ ಬೇಕು ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಮೊದಲಿಗೆ ಯೂಟ್ಯೂಬ್ನ ಪ್ರತಿಯೊಬ್ಬರು ಕೂಡ ಓಪನ್ ಮಾಡ್ಬೋದು. ನಾರ್ಮಲ್ ಒಂದು ಆ್ಯಂಡ್ರಾಯ್ಡ್ ಫೋನ್ ಇದ್ರೇ ನಡೆಯುತ್ತೆ. ಮೇ ಬಿ ಐಫೋನ್ ಇದ್ದರೆ ತುಂಬಾ ಪಿಕ್ಚರ್ ಕ್ಲಾರಿಟಿ ತುಂಬಾ ಚೆನ್ನಾಗಿರುತ್ತೆ, ಅಂದರೆ ಸೊ ಕ್ಲಿಯರ್ ಆಗಿರುತ್ತೆ. ವೀಡಿಯೋಸಲ್ಲಿ ಯಾವುದೇ ಥರ ಬ್ಲರ್ ಆಗೋದು ಅಥವಾ ಕ್ಲಾರಿಟಿ ತುಂಬಾ ನೆಕ್ಸ್ಟ್ ಲೆವೆಲ್ಗಿರುತ್ತೆ ಅಂತಲೇ ಹೇಳ್ಬೋದು ಐಫೋನಲ್ಲಿ. ಬಟ್ ನನ್ನನ್ನು ಕೇಳಿದರೆ ನಾನು ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಒಂದು ಮಟ್ಟಕ್ಕೆ ವೀಡಿಯೋ ಕ್ಲಿಕ್ ಆದಮೇಲೆ ನೀವು ಐಫೋನ್ಗೆ ಇನ್ವೆಸ್ಟ್ ಮಾಡಿದ್ರೆ ವರ್ತ್ ಅಂತ ಅನಿಸುತ್ತೆ. ನೀವು ಸ್ಟಾರ್ಟಿಂಗೇನೆ ಐಫೋನ್ಗೆ ಇನ್ವೆಸ್ಟ್ ಮಾಡೋದು, ನಾನು ವೀಡಿಯೋ ಮಾಡ್ತಿದ್ದೀನಿ ಅಂತ ಹೇಳಿಬಿಟ್ಟು ಐಫೋನ್ಗೆ ಇನ್ವೆಸ್ಟ್ ಮಾಡಿದ್ರೆ ನನಗೇನೋ ವರ್ತ್ಲೆಸ್ ಅಂತ ಅನಿಸುತ್ತೆ. ಅದಕ್ಕೆ ಮೊದಲಿಗೆ ಅಟ್ಲೀಸ್ಟ್ ಒಂದು ತೌಸಂಡ್ ಸಬ್ಸ್ಕ್ರೈಬರ್ ಆದಮೇಲೆ ನೀವು ಅದಕ್ಕೆ ಇನ್ವೆಸ್ಟ್ ಮಾಡಿದ್ರೆ ಓಕೆ. ಹಾಗೆ ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದಾಗ ತುಂಬ ಜನ ಕೇಳಿದರು ನನಗೆ, ಅಮೌಂಟ್ ಪೇ ಮಾಡಿ ಓಪನ್ ಮಾಡಬೇಕಾ ಅಂತ ಹೇಳಿಬಿಟ್ಟು. ಖಂಡಿತವಾಗ್ಲೂ ಸುಳ್ಳು, ಯಾವುದೇ ರೀತಿ ಅಮೌಂಟ್ನ ಪೇ ಮಾಡಿಸ್ಕೊಳ್ಳಲ್ಲ ಯೂಟ್ಯೂಬು. ಸೊ ಅದರಿಂದ ಪ್ರತಿಯೊಬ್ಬರು ಕೂಡ ಯಾವುದೇ ರೀತಿ ಅಮೌಂಟ್ ಪೇ ಮಾಡ್ದೇನೆ ಯೂಟ್ಯೂಬ್ನ ಓಪನ್ ಮಾಡ್ಬೋದು. ಹಾಗೆ ಏಕೆ ವೈರಲ್ ಆಗೋದು ಅಂತ ಹೇಳಿದ್ರೆ, ಮೇ ಬಿ ತುಂಬ ಜನ ಟ್ರೈ ಮಾಡ್ತಿರ್ತಾರೆ, ಸಬ್ಸ್ಕ್ರೈಬರ್ ಇನ್ಕ್ರೀಸ್ ಆಗ್ತಿರಲ್ಲ, ಹಾಗೆ ಶಾರ್ಟ್ಸ್ ಶಾರ್ಟ್ಸ್ಗೆ ವ್ಯೂಸ್ ಬರ್ತಿರಲ್ಲ, ಹಾಗೆ ಲಾಂಗ್ ವೀಡಿಯೋಗೆ ವ್ಯೂಸ್ ಬರಲ್ಲ ಅಂತ ಹೇಳಿಬಿಟ್ಟು. ಒಂದಲ್ಲ ಒಂದು ವೀಡಿಯೋ ಆದರೂ ಕ್ಲಿಕ್ ಆಗೇ ಆಗುತ್ತೆ ಶಾರ್ಟ್ಸಲ್ಲಿ. ಅಬ್ಬಬ್ಬ ಅಂತ ಹೇಳಿದ್ರೆ ನಿಮಗೆ ಒಂದು ಟೆನ್ ವೀಡಿಯೋಸ್ ನೀವು ಅಪ್ಲೋಡ್ ಮಾಡಿದ್ರಿ ಅಂತ ಹೇಳಿದ್ರೆ at least one or two ಆದರೂ ಕ್ಲಿಕ್ ಆಗೇ ಆಗುತ್ತೆ. At least five thousand plus views ಆದರೂ ಬಂದೇ ಬರುತ್ತೆ. ಸೊ ಹೋಪ್ನ ಕಳ್ಕೊಬೇಡಿ. ಮೊದಲು ನೀವು ಯೂಟ್ಯೂಬ್ನ ಓಪನ್ ಮಾಡಿದಾಗ ಪೇಷನ್ಸು ತುಂಬಾ ಮ್ಯಾಟ್ರ್ ಆಗುತ್ತೆ ಇಲ್ಲಿ. ಯಾಕೆ ಅಂತ ಹೇಳಿದ್ರೆ, ಇವಾಗ ನೀವು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀರಾ, ವ್ಯೂಸ್ ಆಗಲ್ಲ. ಸೊ ಆವಾಗ ನಿಮಗೆ ಡಿಸಪಾಯಿಂಟ್ಮೆಂಟ್ ತುಂಬಾ ಜಾಸ್ತಿ ಆಗುತ್ತೆ. ಅದರಲ್ಲೂ ಈ ಸುತ್ತಮುತ್ತಲಿನ ಜನ ಇರ್ತಾರೆ ನೋಡಿ, ನಿಮ್ಮನ್ನು ಕಿಂಡಲ್ ಮಾಡೋದು ಸ್ವಲ್ಪ ಜಾಸ್ತಿ ಇರುತ್ತೆ. ಏನೋ ಯೂಟ್ಯೂಬ್ ಏನೋ ಮಾಡ್ತಿದ್ದಾರೆ ಬಟ್ ವ್ಯೂಸ್ ಬರ್ತಿಲ್ಲ, ಹಾಗೆ ಹೀಗೆ ಅಂತ ಹೇಳಿಬಿಟ್ಟು. ಯಾವುದೇ ಕೆಲ್ ಈ ಈ ಕೆಲಸ ಅಂತಲ್ಲ, ಯಾವುದೇ ಕೆಲಸ ಆದ್ರೂ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ನಿಮ್ಮ ಪರಿಶ್ರಮ ಜಾಸ್ತಿನೇ ಬೇಕಾಗುತ್ತೆ. ಸೊ ರಿಸಲ್ಟ್ ತೀರಾ ಕಡಿಮೆ ಇರುತ್ತೆ. So it's take time time ತೊಗೊಂಡು ಅದು ಕ್ಲಿಕ್ ಆಗೇ ಆಗುತ್ತೆ. ಟೈಮ್ ತೊಗೊಳುತ್ತೆ, ಏನೂ ಮಾಡೋಕ್ಕಾಗಲ್ಲ. ಸಡನ್ನಾಗಿ ನಮಗೆ ತೌಸಂಡ್ ಸಬ್ಸ್ಕ್ರೈಬರ್ ಬೇಕು ಅಥವಾ ಟೆನ್ ತೌಸಂಡ್ ಬೇಕು ಅಂತಂದರೆ ಆಗಲ್ಲ. ಸೊ ಟೈಮ್ ತೊಗೊಳುತ್ತೆ, ನಿಧಾನಕ್ಕೆ ಕ್ಲಿಕ್ ಆಗ್ತಾ ಹೋಗುತ್ತೆ. ಸೊ ಅದರಿಂದ ನೀವು ಪೇಷನ್ಸಿಂದ ವೆಯ್ಟ್ ಮಾಡಿ ಶಾರ್ಟ್ಸ್ಗಳಾಗಿರ್ಬೋದು ಅಥವಾ ಲಾಂಗ್ ವೀಡಿಯೋನ ಅಪ್ಲೋಡ್ ಮಾಡಿ. ಹಾಗೆ ಇನ್ನೊಂದು ಟಿಪ್ಸ್ ಏನಂತ ಹೇಳಿದ್ರೆ, ಮೊದಲು ನೀವು ಶಾರ್ಟ್ಸ್ ವೀಡಿಯೋಸ್ಗೆ ತುಂಬಾ ಗಮನ ಹರಿಸ್ಬೇಕಾಗುತ್ತೆ. ಶಾರ್ಟ್ಸಲ್ಲಿ ಜಾಸ್ತಿ ಸಬ್ಸ್ಕ್ರೈಬರ್ಸ್ನ ಅಟ್ರ್ಯಾಕ್ಟ್ ಮಾಡೋದು. ಆದ್ದರಿಂದ ನೀವು ಶಾರ್ಟ್ಸ್ ವಿಡಿಯೋ ಮೇಲೆ ಜಾಸ್ತಿ ಗಮನನ ಹರಿಸಿ ಜಾಸ್ತಿ ಫೋಕಸ್ ಮಾಡಿದ್ರೆ ಆರಾಮಾಗಿ ಸಬ್ಸ್ಕ್ರೈಬರ್ಸ್ ಬರ್ತಾರೆ. ಆ ನಂತರ ಲಾಂಗ್ ವೀಡಿಯೋಸ್ಗಳನ್ನ ನೀವು ಅಪ್ಲೋಡ್ ಮಾಡ್ಬೋದು. ಹಾಗೆ ಇನ್ನೊಂದು, ಇವಾಗ ನೀವು YouTube ಓಪನ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ನಿಮಗೆ ಕಂಟೆಂಟ್ ಇರಲೇಬೇಕಾ? ಇವಾಗ ನಾನು ಮನೆಯಲ್ಲೇ ಇದ್ದೀನಿ, ಮನೆಯಲ್ಲೇ ಏನು ಕೆಲಸ ಮಾಡ್ತೀನಿ ಅದನ್ನೇ ಜಸ್ಟ್ ಕಂಟೆಂಟ್ ಅಂತ ಅಂದ್ಕೊಂಡು ಅದನ್ನೇ ಎವ್ರಿ ಡೇ ಮಾಡುವಂಥ ಕೆಲಸಗಳನ್ನೇ ಅಪ್ಲೋಡ್ ಮಾಡ್ತಿರ್ತೀನಿ. ನೀವೀಗ ಎಲ್ಲೋ ಹೊರಗೆ ಹೋಗ್ತೀರಾ, ಅದನ್ನೇ just one two or three seconds capture ಮಾಡಿಕೊಂಡು ಅದನ್ನೇ a day in my life ಆ ಥರ ಮಾಡ್ಬೋದು. ಹಿಂದಿನಲ್ಲಂತೂ ತುಂಬಾ ವೈರಲ್ ಆಗಿದೆ a day in my life. ಕನ್ನಡದಲ್ಲಿ ತೀರಾ ಕಡಿಮೆ ಆ ಥರ ಥೀಮ್ ಇಟ್ಕೊಂಡು ಮಾಡುವಂಥದ್ದು. ಬಟ್ ಹಿಂದಿ ಯೂಟ್ಯೂಬರ್ಸ್ ಎಲ್ಲ ತುಂಬ ಜನ ಕ್ಲಿಕ್ ಆಗ್ತಿದ್ದಾರೆ a day in my life. But time ತೊಗೊಳುತ್ತೆ ಯಾವುದೇ ಆದ್ರೂ. ಸಡನ್ನಾಗಿ ನೀವು ಸಿಕ್ಸ್ ಮಂತ್ಸಿಗೆನೇ ಹಂಡ್ರೆಡ್ ಕೆ ಸಬ್ಸ್ಕ್ರೈಬರ್ ಆಗಿಬಿಡ್ಬೇಕು, ವ್ಯೂಸ್ ಚೆನ್ನಾಗಿ ಬರಬೇಕು ಅಂತಂದರೆ ಆಗಲ್ಲ. ಸೊ ಪೇಷನ್ಸಿಂದ ಕಾಯಬೇಕು, ಮೇಯ್ನ್ ಅದೇ ಅಜೆಂಡಾ. ಹಾಗೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಎವ್ರಿ ಡೇ ನೀವು at least two or three ವೀಡಿಯೋಸ್ನ upload ಮಾಡ್ತಾನೆ ಇರಬೇಕು. ನಿಮಗೆ ಸಮ್ಟೈಮ್ ಬೇಜಾರಾಗ್ತಿರುತ್ತೆ, ಹೇಗಪ್ಪ ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡೋದು ಅಂತ ಹೇಳ್ಬಿಟ್ಟು. ಬಟ್ ಮನೇಲಿದ್ರಂತೂ ಟೂ ಆರ್ ತ್ರೀ ವೀಡಿಯೋಸ್ ಏನು ಕೂತಿರ್ತೀರಾ, ತಿಂತಿರ್ತೀರಾ, ಅದನ್ನೇ ಅಪ್ಲೋಡ್ ಮಾಡಿ. ಬಟ್ ಏನೇ ಆದ್ರೂ ಮೇ ಥೀಮ್ ಇಟ್ಕೊಂಡು ಮಾಡಿ. ಸುಮ್ ಸುಮ್ಮನೆ ಏನೇನೋ ಲೇಸಿಯಾಗೆಲ್ಲ ಅಪ್ಲೋಡ್ ಮಾಡ್ಲಿಕ್ಕೆ ಹೋಗಬೇಡಿ. ಸೊ ಅದರಿಂದ ಏನೇ ಇದ್ರೂ ಥೀಮ್ ಇಟ್ಕೊಂಡು ಮಾಡಿ. ನೀವು ಫ್ರೀ ಆದಂಥ ಟೈಮಲ್ಲಿ ವೀಡಿಯೋಸ್ಗಳನ್ನ ಮಾಡಿಕೊಂಡು every day two or three ವೀಡಿಯೋಸ್ನ upload ಮಾಡಿ. ಆವಾಗ ಕ್ಲಿಕ್ ಆಗೇ ಆಗುತ್ತೆ YouTube. ಹಾಗೆ ಇನ್ನೊಂದು, ತುಂಬ ಜನ YouTube ಓಪನ್ ಮಾಡಲಿಕ್ಕೆ ತುಂಬ ಥಿಂಕ್ ಮಾಡ್ತಾರೆ, ನಾನು ಚೆನ್ನಾಗಿದ್ದೀನಾ ಅಥವಾ ನಾನು ಚೆನ್ನಾಗಿಲ್ವಾ, ಈ ಥರ ಥಿಂಕ್ ಮಾಡ್ತಿರ್ತಾರೆ. ಅಯ್ಯೋ ನಾನು ಚೆನ್ನಾಗಿಲ್ಲ, ಹೇಗೆ ಫೇಸ್ ಮಾಡೋದಪ್ಪ ಕ್ಯಾಮ್ರಾನ ಅಂತ ಹೇಳಿಬಿಟ್ಟು. ಬಟ್ ನೀವು ಅದನ್ನೆಲ್ಲ ಥಿಂಕ್ ಮಾಡಬೇಡಿ. ಏನೇ ಇದ್ರೂ ಕ್ಯಾಮ್ರಾ ಫಿಯರ್ ಬಿಟ್ಬಿಟ್ಟು ನಾರ್ಮಲಾಗಿ ವೀಡಿಯೋ ಮಾಡಿ. ಬ್ಯೂಟಿ ಇಲ್ಲಿ ಮ್ಯಾಟ್ರ್ ಆಗಲ್ಲ, ಟ್ಯಾಲೆಂಟ್ ಮ್ಯಾಟ್ರ್ ಆಗೋದು. ಸೊ ಅದರಿಂದ ವೀಡಿಯೋಸ್ನ ಮಾಡಿ ಮಾಡಿ ಅಪ್ಲೋಡ್ ಮಾಡಿ. ಅವಾಗ ಆಟೋಮೆಟಿಕ್ ಸಬ್ಸ್ಕ್ರೈಬರ್ ಕೂಡ ಇನ್ಕ್ರೀಸ್ ಆಗ್ತಾರೆ, ನಿಮ್ಮ ವೀಡಿಯೋಸ್ ಕೂಡ ವೈರಲ್ ಆಗ್ತಾ ಹೋಗುತ್ತೆ. ನನ್ನ ಮಗಳು ತುಂಬ ಈ ಕೂಂಬೊಂದು ಇಟ್ಕೊಂಡು ಸುಮ್ಮನೆ ಕೆಳಗಡೆ ಬೀಳಿಸ್ತಾನೆ ಇದ್ದಾಳೆ, ಆಗ್ತಿಲ್ಲ ವೀಡಿಯೋ ಮಾಡ್ಲಿಕ್ಕೂ. ಅವಳು ಬಾಯೊಳಗಡೆ ಹಾಕೋಬಿಟ್ರೆ ಕಷ್ಟ. ಸೊ ಅದರಿಂದ ಇದಿಷ್ಟೇ ಪಾಯಿಂಟ್ಸು. ಇದನ್ನು ಗಮನದಲ್ಲಿ ಇಟ್ಕೊಂಡು ಯೂಟ್ಯೂಬ್ನ ಓಪನ್ ಮಾಡಿ, ಪ್ರತಿಯೊಬ್ಬರು ಕೂಡ ಕ್ಲಿಕ್ ಆಗ್ತೀರಾ. ಮೇಯ್ನು ಪೇಷನ್ಸು, ಪೇಷನ್ಸ್ ಇರಬೇಕು. ಪೇಷನ್ಸ್ ಇದ್ದರೆ ಕ್ಲಿಕ್ ಆಗೇ ಆಗುತ್ತೆ ವೀಡಿಯೋಸ್ ಎಲ್ಲ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ಥರದ ವಿಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಕಂಟೆಂಟ್ ಒಂದಿಗೆ ಸಿಗ್ತೀನಿ. Thank you for watching. Bye.